ಭಯಬಲ ಮಧ್ಯದಲ್ಲಿ ವಿಶ್ವಪ್ರಭು ಮುರಾರಿ ನರಂಗೆ ತನ್ನಯ ವಿಭವವೆನಿಸುವ ವಿಶ್ವರೂಪವನು ವಿಶ್ವಪ್ರಭು ಮುರಾರಿ ನರಂಗೆ ಉಭಯ ಬಲ ಮಧ್ಯದಲ್ಲಿ ತನ್ನಯ ವಿಭವವೆನಿಸುವ ವಿಶ್ವರೂಪವನು ಒಲಿದು ತೋರಿಸಿದ. ಭಿನ್ನವಿಸಿದನು ಪಾರ್ಥ ಕೇಳಲೆ ಚಿನ್ಮಯನೇ, ಯಧ್ಯಾತ್ಮವೆನಿಸುವ ಸನ್ನಿಹಿತವು ಅತಿ ಗೋಪ್ಯವೆನಿಸುವ ಯೋಗವನು ನೀನು ಎನ್ನ ಪರಮಾನುಗ್ರಹಾರ್ಥದಿ ಮುನ್ನ ಹೇಳಿದುದನು ಕೇಳಲ್ಕೆ ಎನ್ನೊಳಿರ್ಪ ಜ್ಞಾಂತ ತೊಳಗಿತು ದೇವ ಕೇಳೆಂದ. ಆ.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಯಾವ ಪರಮಾತ್ಮನನ್ನ ಸ್ಮರಣೆ ಮಾಡೋದ್ರಿಂದ ಮೂಕನೂ ಕೂಡ ವಾಚಾಳಿಯಾಗ್ತಾನೋ, ಯಾವನ ಅನುಗ್ರಹದಿಂದ ಕಾಲುಗಳಿಲ್ಲದವನು ಬೆಟ್ಟವನ್ನ ಏರ್ಲಿಕ್ಕೆ ಸಮರ್ಥನಾಗ್ತಾನೋ ಅಂತಹ ಕೃಷ್ಣ ಪರಮಾತ್ಮನನ್ನ, ಜಗದನುಗ್ರಹಕಾರಕನನ್ನ ಸ್ಮರಣೆ ಮಾಡ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ಇಂತಹ ವೇದಿಕೆಯಲ್ಲಿ ನಿಮಗೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕು. ಯಾಕೆ ಅಂತಂದರೆ ನೂರಾರು ಜನ ಸಿಗ್ತಾರೆ, ಆದರೆ ಕೇಳಬಲ್ಲ ಗಮಕಿಗಳು ಸಿಗೋದು ಕಷ್ಟ. ಆಸಕ್ತಿಯಿಂದ ಬರ್ತಕ್ಕಂಥವರು ಪರಿಷತ್ತರಲ್ಲಿ ಇವತ್ತಿಗೂ ಕೂಡ ಇದ್ದಾರೆ ಅನ್ನೋದೇ ಸಂತೋಷ ನಮಗೆ. ಇಂಥ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇರೋದಕ್ಕೆ ಸಂತೋಷ ಆಗ್ತಾ ಇದೆ. ನಾವು ಇವತ್ತು ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇರ್ತಕ್ಕಂತಹ ಭಾಗ ಸೂಚನೆಯ ಪದ್ಯದಲ್ಲಿ ಹೇಳಿದಾಗೆ, ಉಭಯ ಬಲ ಮಧ್ಯದಲ್ಲಿ ವಿಶ್ವಪ್ರಭು ಮುರಾರಿ ನರಂಗೆ ಚಿನ್ಮಯ ವಿಭವವೆನಿಸುವ ವಿಶ್ವರೂಪವನ್ನು ಒಲಿದು ತೋರಿಸಿದ ಅಂತ. ಅರ್ಜುನ ಹದಿನೆಂಟು ದಿವಸದ ಯುದ್ಧ ಆರಂಭ ಆಗಿದೆ. ಮೊದಲನೇ ದಿವಸಕ್ಕೆ ಅರ್ಜುನ ಹೇಳ್ತಾ ಇದ್ದಾನೆ ಕೃಷ್ಣನಿಗೆ, ಎರಡು ಬಲಗಳ ಮಧ್ಯದಲ್ಲಿ ನನ್ನ ರಥವನ್ನು ನಿಲ್ಲಿಸು, ನೋಡೋಣ ಯಾರ ಜೊತೆ ನಾನು ಯುದ್ಧ ಮಾಡಬೇಕು ಅಂತ ನೋಡೋಣ ಅಂತ ಹೇಳಿ. ಆಗ ಕೃಷ್ಣನಿಗೆ ಗೊತ್ತು ಏನಾಗತ್ತೆ ಮುಂದೆ ಅಂತ ಹೇಳಿ. ಸರಿ, ಕರ್ಕೊಂಡು ಬಂದು ನಿಲ್ಲಿಸ್ದ ಮಧ್ಯದಲ್ಲಿ. ಮಧ್ಯದಲ್ಲಿ ನಿಲ್ಲಿಸಿದ ಕೂಡಲೇ ಅರ್ಜುನನ ಕೈ ನಡುಗಲಿಕ್ಕೆ ಆರಂಭ ಆಯಿತು. ಹೇಳ್ತಾನೆ, ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ಅಂತ ಆರಂಭ ಮಾಡ್ತಾನೆ. ನನ್ನ ಗಾಂಡೀವ ಜಾರು ಹೋಗ್ತಾ ಇದೆ, ಬಿಲ್ ಹಿಡ್ಕೊಳಕ್ ಆಗ್ತಿಲ್ಲ, ಬಾಣ ಹುಡ್ಲಿಕ್ಕೆ ಆಗ್ತಾ ಇಲ್ಲ, ಏನ್ ಮಾಡೋದೀಗ? ಎದುರುಗಡೆ ನೋಡಿದ್ರೆ ಅಜ್ಜ ಇದ್ದಾರೆ, ಸಣ್ಣ ವಯಸ್ಸಿನಿಂದ ನಮ್ಮನ್ನು ಸಾಕಿರ್ತಕ್ಕಂಥ ಅಜ್ಜ ಇದ್ದಾರೆ. ಕೈಯನ್ನು ಹಿಡಿದು ನಮಗೆ ಅಕ್ಷರಗಳನ್ನು ತಿದ್ದಿಸಿಬಿಟ್ಟು ನಮಗೆ ವಿದ್ಯೆಯನ್ನು ಕಲಿಸಿಕೊಟ್ಟಿರ್ತಕ್ಕಂತಹ ದ್ರೋಣಾಚಾರ್ಯರಿದ್ದಾರೆ, ಕೃಪಾಚಾರ್ಯರಿದ್ದಾರೆ, ಎನ್ನ ಅಣ್ಣ ತಮ್ಮಂದರು ಎಲ್ಲರೂ ಕೂಡ ಇದ್ದಾರೆ, ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ. ಇವರ ಮುಂದೆ ಹೇಗೆ ಯುದ್ಧ ಮಾಡಲಿ ಅಂತ ಕೇಳ್ತಾನೆ. ಆಗ ಕೃಷ್ಣ ಅವನಿಗೆ ಪರಮಾರ್ಥವನ್ನು ಬೋಧಿಸಿಬಿಟ್ಟು ಅವನಿಗೆ ಹೇಳ್ತಾನೆ, ನೀನು ಯಾವುದಕ್ಕೂ ಕೂಡ ಕಾರಣನಲ್ಲ, ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿ, ನೀನು ಎಲ್ಲದಕ್ಕೂ ಕೂಡ ನಿಮಿತ್ತ, ನಿನ್ನ ಕರ್ಮವನ್ನು ನೀನು ಮಾಡು ಅಂತ ಹೇಳಿ ಕೃಷ್ಣ ಪರಮಾತ್ಮ ವಿಸ್ತಾರವಾಗಿ ಬೋಧನೆಯನ್ನು ಮಾಡ್ತಾ ಹೋಗ್ತಾನೆ. ಕಡೆಗೆ ಹೇಳ್ತಾನೆ, ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತಮೇವವ ತತ್ತದೇವಾವಗಚ್ಛತ್ವಂ ಮಮ ತೇಜೋಂಶ ಸಂಭವಂ. ಈ ಜಗತ್ತಿನಲ್ಲಿ ಯಾವುದು ಯಾವುದು ವಿಶೇಷವಾಗಿರ್ತಕ್ಕಂತಹದ್ದಿದೆ ಅದೆಲ್ಲವೂ ಕೂಡ ನನ್ನ ತೇಜೋ ವಿಶೇಷ ಅಂತ ತಿಳ್ಕೊ. ಯಾವುದರಲ್ಲಿ ಹೆಚ್ಚು ಶ್ರೀ ಇದೆ, ಯಾವುದರಲ್ಲಿ ಹೆಚ್ಚು ಶಕ್ತಿ ಇದೆ, ಯಾವುದರಲ್ಲಿ ಹೆಚ್ಚು ಊರ್ಜೆ ಇದೆ, ಎಲ್ಲವೂ ಕೂಡ ನನ್ನ ತೇಜೋ ವಿಶೇಷಗಳು. ನಾನೇ ಎಲ್ಲವೂ ಆಗಿದ್ದೇನೆ, ನನ್ನ ತೇಜೋ ವಿಶೇಷಗಳು ಪ್ರಪಂಚದಲ್ಲಿ ನಾನು ಇದ್ದೇನೆ ಅಂತ ತಿಳಿಸೋದಕ್ಕೋಸ್ಕರ ಪ್ರಕಟ ಮಾಡ್ತಾ ಇದ್ದೇನೆ ಅಂತ ಹೇಳಿ ಒಂದೊಂದಾಗಿ ಒಂದೊಂದಾಗಿ ಅವನ ವಿಭೂತಿಗಳನ್ನು ಹೇಳ್ತಾ ಹೋಗ್ತಾನೆ. ಇದಾದ ಮೇಲೆ ಅರ್ಜುನನಿಗೆ ಅನಿಸುತ್ತೆ, ಇಂತಹ ವಿಭೂತಿಯನ್ನ ಇಷ್ಟೊತ್ತು ಕೂಡ ಕಿವಿಯಾರೆ ಕೇಳದೆ, ಆದರೆ ಕಣ್ಣಾರೆ ಒಮ್ಮೆ ಎಲ್ಲವನ್ನೂ ಕೂಡ ನೋಡಬೇಕು ಅಂತ ಹೇಳಿ ಈ ವಿರಾಟ್ ರೂಪವನ್ನ ಕೃಷ್ಣ ಪರಮಾತ್ಮ ತಾನೇ ತಾನಾಗಿ ಜಗತ್ತೆಲ್ಲವನ್ನು ತುಂಬಿಕೊಂಡಿರ್ತಕ್ಕಂತಹ ಆ ರೂಪವನ್ನ ಒಮ್ಮೆ ಕಣ್ಣಿನಿಂದ ನೋಡಬೇಕು ಅಂತ ಹೇಳಿ ಅರ್ಜುನಿಗೆ ಅನ್ನಿಸುತ್ತೆ. ಆಗ ಮಾತಾಡ್ಲಿಕ್ಕೆ ಆರಂಭ ಮಾಡ್ತಾನೆ. ಕವಿ ಹೇಳ್ತಾ ಇದ್ದಾನೆ, ಚಿನ್ಮಯನೇ ಅಧ್ಯಾತ್ಮವೆನಿಸುವ ಸನ್ನಿಹಿತವ ಅತಿ ಗೋಪ್ಯವೆನಿಸುವ ಯೋಗವನ್ನು ಹೇಳಿದೆ. ನೀನು ಎಂತಹ ಯೋಗವನ್ನ, ಎಂತಹ ವಿಷಯವನ್ನ ಹೇಳಿದೀಯ ನೀನು ಅಂತಂದ್ರೆ, ಹಿಂದೆ ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾ ನಹಮವ್ಯಯಂ ಅಂತ ಆರಂಭ ಮಾಡ್ತಾನೆ. ಹಿಂದೆ ವಿವಸ್ವಾನ್ ಮನುವಿಗೆ ಹೇಳಿದ್ದ ಇದನ್ನ ಅಂತ ಯುಗದ ಆರಂಭದಲ್ಲಿ ಅಂತಹ ಅತಿಗುಹ್ಯವಾಗಿರ್ತಕ್ಕಂತಹ ಅತಿ ಗೋಪ್ಯವಾಗಿರ್ತಕ್ಕಂತಹ ಯೋಗವನ್ನ ನೀನು ನನಗೆ ವಿಸ್ತಾರವಾಗಿ ಹೇಳದೆ, ಅದನ್ನ ಕೇಳಿದ ಮೇಲೆ ನನ್ನ ಅಜ್ಞಾನ ತೊಲಗಿಬಿಡ್ತು. ಅಲ್ಲಿ ಮೂಲದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾನೆ, ಮೂಲದಲ್ಲಿ ಮೋಹೋಯಂ ವಿಗತೋ ಮಮ ಅಂತ ಹೇಳ್ತಾರೆ. ಇಲ್ಲಿ ಕವಿ ಅಜ್ಞಾನ ಅಂತ ಹೇಳಿ ಬಳಸಿದ್ದಾನೆ. ಏನು ಅಂತಂದ್ರೆ ಮೋಹವೇ ಅಜ್ಞಾನ ಅಂತ ಹೇಳಿ.
ಮೋಹವಿದ್ದರೆ ಅಜ್ಞಾನ, ಮೋಹ ಕಳೆದು ಹೋಗ್ಬಿಟ್ರೆ ಅಜ್ಞಾನ ಇಲ್ಲ. ಹಾಗಾಗಿ ಕವಿ ವಿಶೇಷವಾಗಿ ಅಜ್ಞಾನ ಅನ್ನೋ ಪದವನ್ನು ಬಳಸಿದ್ದಾನೆ. ನನ್ನ ಅಜ್ಞಾನ ಹೋಗ್ಬಿಡ್ತು, ಇಂತಹ ಗುಹ್ಯವಾಗಿರ್ತಕ್ಕಂತಹ ಅಧ್ಯಾತ್ಮ ವಿಷಯವನ್ನು ಕೇಳಿಬಿಟ್ಟು ನನ್ನ ಅಜ್ಞಾನ ತೊಲಗುತು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಪರಮಾತ್ಮ, ನಿನ್ನಿಂದ ಎಲ್ಲ ಭೂತಗಳು ಕೂಡ ಹುಟ್ಟುತ್ತಾ ಇದೆ, ನಿನ್ನಿಂದ ಎಲ್ಲ ಭೂತಗಳು ಕೂಡ ಜೀವನ ಮಾಡ್ತಾ ಇದೆ, ನಿನ್ನಂದಿಲ್ಲ ಎಲ್ಲ ಭೂತಗಳು ಕೂಡ ಲಯವನ್ನ ಆಗ್ತಾ ಇದೆ, ಕಡೆಗೆ ನಿನ್ನನ್ನು ಹೊಂದುತ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಅತ್ಯಂತ ಉಪನಿಷತ್ತಿನ ರಹಸ್ಯ ಇದು. ಉಪನಿಷತ್ತಿನಲ್ಲಿ ಒಂದು ಕಥೆ ಬರುತ್ತೆ. ಭೃಗು ಅಂತ ಹೇಳಿ ವರುಣನ ಮಗ, ಅವನು ಹೋಗ್ಬಿಟ್ಟು ತನ್ನ ತಂದೆಯನ್ನ ಕೇಳ್ತಾನೆ, ಅಧೀಹಿ ಭಗವೋ ಬ್ರಹ್ಮೇತಿ ಅಂತ. ಅಪ್ಪ, ನನಗೆ ಬ್ರಹ್ಮನನ್ನು ಹೇಳ್ಕೊಡು ಅಂತ. ಆಗ ಹೇಳ್ತಾನೆ, ಬ್ರಹ್ಮ ಹೇಗಿರುತ್ತೆ ಅಂತಂದ್ರೆ, ಯಥೋವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಅಭಿಸಂವಿಶಂತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ ಅಂತ. ಯಾವುದು ಬ್ರಹ್ಮ, ಯಾವುದು ಪರಮಾತ್ಮ ಅಂತಂದ್ರೆ, ಯಾವುದರಿಂದ ಎಲ್ಲ ಭೂತಗಳು ಕೂಡ ಹುಟ್ಟುತ್ತೋ, ಯಾವುದರಲ್ಲಿ ಎಲ್ಲ ಭೂತಗಳು ಕೂಡ ಸ್ಥಿತವಾಗಿರುತ್ತೋ, ಯಾವುದರ ಸಹಾಯದಿಂದ ಎಲ್ಲ ಭೂತಗಳು ಕೂಡ ಜೀವನವನ್ನು ಮಾಡುತ್ತೋ, ಕಡೆಗೆ ತನ್ನ ಸಮಯ ಮುಗಿದ ಮೇಲೆ ಯಾವ ಯಾವುದಕ್ಕೆ ಎಲ್ಲ ಭೂತಗಳು ಕೂಡ ಮತ್ತೆ ವಾಪಸ್ ಹೋಗುತ್ತೋ, ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ ಅಂತ. ಆ ರಹಸ್ಯವನ್ನು ಅರ್ಜುನ ಹೇಳ್ತಾ ಇದ್ದಾನೆ. ನನಗೆ ನೀನು ಹೇಳಿದ್ರಿಂದ ಗೊತ್ತಾಯಿತು, ಆ ಪರಬ್ರಹ್ಮ ನೀನೇ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ, ಪರಮ ಪುರುಷೋತ್ತಮನೇ. ಆಗ ಹೇಳ್ತಾ ಇದ್ದಾನೆ, ಪರಮ ಪುರುಷೋತ್ತಮ, ನಿನ್ನ ಯಾವ ಆ ವಿಭೂತಿಯ ರೂಪ ಇದೆಯಲ್ಲ, ಇಷ್ಟೊತ್ತು ಕೂಡ ನೀನು ಹೇಳಿದೀಯ ನನಗೆ, ಆ ವಿಭೂತಿಯ ರೂಪವನ್ನ ನಾನು ನನ್ನ ಕಣ್ಣಿಂದ ನೋಡಬೇಕು, ಅದನ್ನ ದಯವಿಟ್ಟು ನೀನು ನನಗೆ ತೋರಿಸು ಅಂತ ಹೇಳಿ ಅರ್ಜುನ ಭಿನ್ನಹ ಮಾಡ್ಕೊಳ್ತಾ ಇದ್ದಾನೆ.
ಯೋಗ ಮಾಯಾಧೀಶ ಎನ್ನಿಂದೀಗ ನಿನ್ನೈಶ್ವರ್ಯ ರೂಪವು ಬೇಗ ಕಾಣಲು ಶಕ್ಯಬಹುದೆಂತೆಂದು ಚಿತ್ತದಲ್ಲಿ ಈಗ ನೀ ನೆರೆ ಬಗೆಯಾದೊಡೆ ಯಾಗರುವ ನಿಜ ನಿತ್ಯ ನಿರ್ಮಲ ಯೋಗವ ಯೋ ಯೋಗ ರೂಪವನು ಎನಗೊಲಿದು ತೋರೆಂದನು ಪಾರ್ಥ ಎಂದು ಭಿನ್ನಹ ಮಾಡಲು ಆ ಗೋವಿಂದನೆಂದನು ಪಾರ್ಥ ನಾನಾ ಚಂದ್ರದಿಂದ ಫಲವು ಫಲವು ತೆರನಾದ ಕುಂದದು ಎನ್ನ ಸಹಸ್ರ ಸಂಖ್ಯೆಯೊಳು ಎನ್ನ ಸಹಸ್ರ ಸಂಖ್ಯೆಯೊಳ ಯೊಳಂದು ಈ ಮೆರೆದಿಹ ದಿವ್ಯ ಮೂರ್ತಿಗಳಂದವನು ಸುಖದಿಂದ ನೀ ನೋಡೆಂದನು ಅಸುರಾರಿ.
ಅರ್ಜುನ ಹೇಳ್ತಾ ಇದ್ದಾನೆ, ಯೋಗ ಮಾಯಾಧೀಶ ಅಂತ ಹೇಳಿ ಪರಮಾತ್ಮನನ್ನು ಸಂಬೋಧನೆ ಮಾಡ್ತಾ ಇದ್ದಾನೆ. ಕೃಷ್ಣ ಯೋಗಿಗಳಿಗೆ ಹೇಗೆ ಈಶ್ವರನೋ ಯೋಗಕ್ಕೂ ಕೂಡ ಹಾಗೆ ಈಶ್ವರ. ಅದನ್ನು ವಿಶೇಷವಾಗಿ ಯೋಗ ಮಾಯಾಧೀಶ ಅಂತ ಹೇಳ್ತಾ ಇದ್ದೆ. ಯೋಗಕ್ಕೆ ಮತ್ತು ಮಾಯೆಗೆ ಎರಡಕ್ಕೂ ಕೂಡ ಒಡೆಯನಾಗಿರ್ತಕ್ಕಂಥವು ನೀನು. ನೀನು ನಿನ್ನ ಐಶ್ವರ್ಯ ರೂಪವು ಬೇಗ ಕಾಣಲು ಶಕ್ಯಬಹುದೆಂತು ಚಿತ್ತದಲ್ಲಿ. ನಿನ್ನ ರೂಪವನ್ನ, ಆ ಪರಮೈಶ್ವರ್ಯವಾಗಿರ್ತಕ್ಕಂತಹ ರೂಪ, ಇನ್ಯಾರಿಗೂ ಕೂಡ ತೋರಿಸಲಿಕ್ಕೆ ಸಾಧ್ಯವಾಗಿರ್ತೇ ಆಗದೇ ಇರತಕ್ಕಂತಹ ರೂಪ, ಆ ರೂಪವನ್ನ ನಾನು ಹೇಗೆ ನೋಡಬಹುದು? ಅದನ್ನು ನೀನು ನನಗೆ ತಿಳಿಸು. ನಾನು ನೋಡಬಹುದು ಅಂತ ಹೇಳಿ ನಿನಗೆ ಅನಿಸಿದ್ರೆ ಅದನ್ನ ದಯವಿಟ್ಟು ನೀನು ನನಗೆ ತೋರಿಸು ಅಂತ ಹೇಳಿ ಅರ್ಜುನ ಆ ಕೃಷ್ಣನನ್ನು ಬೇಡ್ಕೊಳ್ತಾ ಇದ್ದಾನೆ. ಹೇಳ್ತಾ ಇದ್ದಾನೆ, ನಿತ್ಯ ನಿರ್ಮಲ ಯೋಗ ರೂಪವನು ಅಂತ. ಯಾವುದಕ್ಕೂ ಕೂಡ ಸ್ಪೃಕ್ತ ಆಗದೇ ಇರತಕ್ಕಂತಹ, ಯಾವುದಕ್ಕೂ ಕೂಡ ತಗಲದೇ ಇರತಕ್ಕಂತಹ, ನಾಮರೂಪಗಳಿಗೆ ತಗಲದೇ ಇರತಕ್ಕಂತಹ ರೂಪ ಅದು ಅಂತ ಹೇಳಿ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ರೂಪ. ಆ ರೂಪವನ್ನ ನೀನು ನನಗೆ ದಯವಿಟ್ಟು ತೋರಿಸು, ಒಲಿದು ತೋರು ಅಂತ. ನಾನು ಕೇಳದೆ ಅಂತ ತೋರಿಸ್ಬೇಡ, ನೀನು ಪ್ರೀತಿಯನ್ನು ತೋರಿಸಿ ತೋರಿಸ್ಬೇಕು ನನಗೆ. ಪ್ರೀತಿ ಇಟ್ಬಿಟ್ಟು ಅಪ್ಪ ನಾನು ನಿನಗೆ ತೋರಿಸ್ತೇನೆ ಅಂತ ಹೇಳಿ ನೀನು ನನಗೆ ತೋರಿಸ್ಬೇಕು ಅಂತ ಹೇಳಿ ಅರ್ಜುನ ಬೇಡ್ಕೊಳ್ತಾ ಇದ್ದಾಗ ಕೃಷ್ಣ ಹೇಳ್ತಾ ಇದ್ದಾನೆ, ನಾನಾ ಛಂದದಿಂದ ಹಲವು ವರ್ಣದ ಹಲವು ತೆರನಾದ ಅಂತ. ಮೊದಲಿಗೆ ಆ ರೂಪ ಹೇಗಿದೆ ಅಂತ ಕೃಷ್ಣನೇ ವರ್ಣನೆಯನ್ನು ಮಾಡ್ತಾ ಇದ್ದಾನೆ. ಆಮೇಲೆ ಅರ್ಜುನ ವರ್ಣನೆ ಮಾಡ್ತಾನೆ, ಅಪ್ಪ ಹೀಗೆ ಕಾಣಿಸ್ತಾ ಇದೆಯಾ, ಹೀಗೆ ಕಾಣಿಸ್ತಾ ಇದೆಯಾ ನೀನು ಅಂತ ಹೇಳಿ. ಕೃಷ್ಣ ಹೇಳ್ತಾ ಇದ್ದಾನೆ, ಇದು ಒಂದು ವರ್ಣ ಅಥವಾ ಒಂದು ರೂಪ ಅಲ್ಲ, ಇದು ಇದು ಅನೇಕ ವರ್ಣಗಳು, ಇದಕ್ಕೆ ಅನೇಕ ರೂಪಗಳು. ಇಂತಹ ಸಾವಿರ ಸಾವಿರ ರೂಪಗಳನ್ನ ಯಾರೂ ಕೂಡ ನೋಡದೇ ಇರತಕ್ಕಂತಹ ಈ ರೂಪಗಳನ್ನ, ದಿವ್ಯ ಮೂರ್ತಿಯನ್ನು ನಾನು ನಿನಗೆ ತೋರಿಸ್ತೇನೆ, ಸುಖದಿಂದ ನೀನು ನೋಡು. ಈ ಕೇಳಿದೆಯಲ್ಲಪ್ಪ, ಆನಂದದಿಂದ ನೀನು ಇದನ್ನು ನೋಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎನ್ನವರ ಮೂರ್ತಿಯನ್ನು ಆಲಿಕಾಂಬವು. ಈ ಚರ್ಮಚಕ್ಷು ಇದೆಯಲ್ಲ, ಇದರಿಂದ ನೋಡೋಕ್ಕಾಗೋದಿಲ್ಲ, ಯಾರಿಗೂ ಕೂಡ ನೋಡೋಕ್ಕಾಗೋದಿಲ್ಲ, ಇದನ್ನ ಯಾರೂ ಕೂಡ ನೋಡಿಲ್ಲ ಇಲ್ಲಿಯವರೆಗೆ. ಎಂತಹ ರೂಪ ಇದು ಅಂತಂದ್ರೆ, ಭಿನ್ನವಾದ ಚರಾಚರಂಗಳು ಸನ್ನಿಹಿತವಾಗಿ ಒಂದು ಠಾವಿಲು ನಿರುಪ ರೂಪ ಅಂತ. ಇಲ್ಲಿ ಬಹಳ ವಿಶೇಷ ಇದು. ಎಲ್ಲ ಪ್ರಾಯಶಃ ಎಲ್ಲ ದೇವತೆಗಳ ವಿಷಯದಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂತಹ ಒಂದು ಭಾವನೆ ಇದೆ. ಆ ದೇವತೆ ಇಡೀ ಜಗತ್ತೆಲ್ಲವನ್ನು ವ್ಯಾಪಿಸ್ಕೊಂಡು ಬಿಟ್ಟು ತಾನೇ ಅದಾಗಿರುತ್ತೆ, ಮತ್ತೆ ಇಡೀ ಜಗತ್ತೆಲ್ಲವೂ ಕೂಡ ಅದರ ಒಳಗಡೆ ಇರುತ್ತೆ. ಮಹಾಭಾರತದಲ್ಲೇ ಎರಡು ಕಡೆಯಲ್ಲಿ ಕೃಷ್ಣ ಪರಮಾತ್ಮ ತನ್ನ ವಿಶ್ವರೂಪವನ್ನು ತೋರಿಸ್ತಾನೆ. ಒಂದು ಆ ದುರ್ಯೋಧನನ ಸಭೆಯಲ್ಲಿ ಯಾವಾಗ ಕೃಷ್ಣನನ್ನ ಕಟ್ಟಬೇಕು ಅಂತ ಹೇಳಿ ಎಲ್ಲರೂ ಬಂದಾಗ ಆಗ ತೋರಿಸ್ತಾನೆ, ಆಗ ಹೇಳ್ತಾನೆ ದುರ್ಯೋಧನನಿಗೆ, ಮೂರ್ಖ ದುರ್ಯೋಧನ, ಇಲ್ಲಿ ನಾನು ಒಬ್ಬನೇ ಇದ್ದೀನಿ ಅಂತ ಅನ್ಕೊಂಡಿದ್ಯಾ, ಇಲ್ಲಿ ನೋಡು ನನ್ನ ರೂಪವನ್ನ ಅಂತ ಹೇಳಿ ತೋರಿಸ್ತಾನೆ. ಇಡೀ ಜಗತ್ತೆಲ್ಲವೂ ಕೂಡ ಕೃಷ್ಣಮಯವಾಗಿ ಕಾಣಿಸ್ಬಿಡ್ತು ಅಂತ. ಇಡೀ ಜಗತ್ತೆಲ್ಲವೂ ಕೂಡ ಪ್ರಪಂಚ ಪ್ರಪಂಚ ಎಲ್ಲವೂ ಕೂಡ ಕೃಷ್ಣನಂತೆ ಕಾಣಿಸ್ಬಿಡ್ತು ಅಂತ. ಇಲ್ಲಿ ತೋರಿಸ್ತಕ್ಕಂಥ ರೂಪ ಯಾವುದಿದೆ, ಈ ಜಗತ್ತೆಲ್ಲವೂ ಕೃಷ್ಣನ ಒಳಗಡೆ ಇದೆ ಅಂತ. ಪರಮಾತ್ಮನೇ ಜಗತ್ತಾಗತಕ್ಕಂಥದ್ದು ಒಂದು ರೂಪ, ಪರಮಾತ್ಮನ ಒಳಗಡೆ ಜಗತ್ತಿರ್ತಕ್ಕಂಥದ್ದು ಒಂದು ರೂಪ. ಅರ್ಜುನನಿಗೆ ಇಡೀ ಜಗತ್ತೆಲ್ಲವನ್ನೂ ತನ್ನ ದೇಹದಲ್ಲಿ ತೋರಿಸ್ತಕ್ಕಂತಹ ಆ ರೂಪವನ್ನ ತೋರಿಸ್ತಾ ಇದ್ದಾನೆ. ಹೇಳ್ತಾ ಇದ್ದಾನೆ, ಹೆದರ್ಕೋಬೇಡ, ಯಾವತ್ತೂ ಕೂಡ ನೋಡದೇ ಇರತಕ್ಕಂತಹ ರೂಪ ಇದು, ಹಾಗಾಗಿ ಹೆದರಿಕೆ ಆಗತ್ತೆ, ಹಾಗಾಗಿ ಹೆದರ್ಕೋಬೇಡ ಅಂತ ಹೇಳ್ತಾ ಇದ್ದಾನೆ. ಭೀತಿ ಇಲ್ಲದೆ ಅಂತ ಹೇಳ್ತಾ ಇದ್ದಾನೆ. ಹೆದರ್ಕೋಬೇಡ ನೀನು, ಹಾಗೆ ನೋಡು ನೀನು ಅಂತ ಹೇಳಿ ಕೃಷ್ಣ ಪರಮಾತ್ಮ ಆ ತನ್ನ ರೂಪವನ್ನು ತೋರಿಸ್ತಾ ಇದ್ದಾನೆ.